ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ 31ನೆಯ ಸಂಧಿಗೆ ಸ್ವಾಗತ. ನೇತ್ರತ್ರಯ ಶೋಭಿತವಾದ ಪರಶಿವ ಸದೃಶ ಶ್ರೀ ಶಂಕರ ಯತೀಶ್ವರನು ತನ್ನಿಂದ ವಿರಚಿತವಾದ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಶಿಷ್ಯರುಗಳಿಂದ ವಿಸ್ತಾರವಾದ ವಾರ್ತಿಕಗಳನ್ನು ರಚನೆ ಮಾಡಿಸಿ ಸಂತೋಷದಿಂದ ಶೃಂಗಗಿರಿಯಲ್ಲಿ ಇದ್ದುದು. ಕೇಳು ಶೌನಕ ಮುನೀಶ್ವರನೇ, ಕಲಾಧರ ಮೌಳಿಯಾದ ಶ್ರೀ ಶಂಕರ ಯತೀಶ್ವರನು 4 ಜನ ಪ್ರಮುಖ ಶಿಷ್ಯರ ಸಂಗಡ ಶೃಂಗಗಿರಿ ಎಂಬ ಪುಣ್ಯಕ್ಷೇತ್ರದಲ್ಲಿ ಸಂಭ್ರಮದಿಂದ ವಾಸಿಸುತ್ತಾ ಕಾಲಕ್ಷೇಪ ಮಾಡುವವನಾಗಿ ಯೋಗ್ಯರಾದ ವಿಪ್ರರಿಗೆ ಸಕಲ ಉಪನಿಷತ್ತುಗಳ ಅರ್ಥಸಾರವನ್ನು ವಿಸ್ತಾರವಾಗಿ ಬೋಧಿಸಿ ಸರ್ವೋತ್ಕೃಷ್ಟವಾದ ಅದ್ವೈತ ಸಿದ್ಧಾಂತ ಮತವನ್ನು ಭೂಮಂಡಲದಲ್ಲಿ ವಿಶೇಷವಾಗಿ ಹರಡುತ್ತಲಿದ್ದನು. ಮನ್ಮಥಾಂತಕನಾದ ಭಗವತ್ಪಾದ ಮುನಿಯು ಶೃಂಗಗಿರಿಯಲ್ಲಿ ಮಹೋನ್ನತವಾದ ದೇವಾಲಯವನ್ನು ರಚನೆ ಮಾಡಿಸಿ ಶ್ರೀ ಶಾರದಾದೇವಿಯನ್ನು ಸಂಸ್ಥಾಪಿಸಿರುವ ವಿಸ್ತಾರವನ್ನು ನಾನಾ ದೇಶಗಳಲ್ಲಿ ವಾಸ ಮಾಡುತ್ತಲಿರುವ ಬ್ರಾಹ್ಮಣರೇ ಮೊದಲಾದ ಸಕಲ ಜನಾಂಗದವರು ಕೇಳಿ ಕುತೂಹಲಾನ್ವಿತರಾಗಿ ತುಂಗಾ ತೀರದಲ್ಲಿ ಶೋಭಿಸುತ್ತಲಿರುವ ಶೃಂಗಗಿರಿಗೆ ಬಂದು ಜಗದಾಚಾರ್ಯನ ಅತುಲ ಪೂತ ಚರಣ ಸಾರಸ ಯುಗ್ಮ ಸಂದರ್ಶನ ಲಾಭವನ್ನು ಪಡೆದು ಆಚಾರ್ಯನಿಗೆ ಭಕ್ತಿಯಿಂದ ಅಭಿವಂದಿಸಿ ಶಾರದಾ ದರ್ಶನವನ್ನು ಪಡೆದು ಸಕಲೇಷ್ಟಾರ್ಥಗಳನ್ನು ಹೊಂದಿ ಆನಂದಿಸುತ್ತಿದ್ದರು. ಈ ಪ್ರಕಾರವಿರಲು ಒಂದು ದಿನ ಬ್ರಹ್ಮಾಂಶ ಸಂಭೂತನಾದ ಸುರೇಶ್ವರಾಚಾರ್ಯನು ಜಗದ್ಗುರುವಿನಿಂದ ವಿರಚಿತವಾದ ಬ್ರಹ್ಮಸೂತ್ರ ಭಾಷ್ಯಕ್ಕೆ ತಾನು ವಿಸ್ತರದಿಂದ ಟೀಕೆಯನ್ನು ರಚಿಸಿ ತನ್ಮೂಲಕ ಗುರುಸೇವೆಗೈದು ಧನ್ಯತೆಯನ್ನು ಯಶಸ್ಸನ್ನು ಪಡೆಯಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಗುರುವರೇಣ್ಯ ಶ್ರೀ ಶಂಕರನು ವಿಶ್ರಾಂತಿಯಲ್ಲಿರುವ ಸುಸಮಯವನ್ನರಿತು ಬಂದು ವಂದಿಸಿ ಕೈಗಳನ್ನು ಮುಗಿದು ಅತ್ಯಂತ ವಿನಯೋಪೇತನಾಗಿ ವಿಜ್ಞಾಪಿಸಿದನು. ಪರಮ ಪಾವನಾತ್ಮನಾದ ಗುರುವರನೇ, ಲಾಲಿಸು. ಮಹಾಸನ್ನಿಧಾನದ ಕೃಪೆಗೆ ಒಳಪಟ್ಟು ನಿನ್ನ ಪಾವನ ಪಾದ ಪದ್ಮಗಳನ್ನು ಸೇವಿಸುತ್ತಲಿರುವ ಭೃತ್ಯನಾದ ನಾನು ಮತ್ತೆ ಯಾವ ವಿಧವಾದ ಸೇವೆಯನ್ನು ನಿನ್ನ ಸನ್ನಿಧಿಯಲ್ಲಿ ಮಾಡುವುದರಿಂದ ಕೃತಕೃತ್ಯನಾಗುವೆನೋ ಅಂತಹ ಸೇವಾ ವಿಧಾನವನ್ನು ಕೃಪೆಯಿಂದ ನನಗೆ ಸೂಚಿಸಿ ನನ್ನಿಂದ ಸೇವೆಯನ್ನು ಪರಿಗ್ರಹಿಸಿ ನನ್ನನ್ನು ಧನ್ಯನನ್ನಾಗಿ ಮಾಡಬೇಕೆಂದು ಸುರೇಶ್ವರಾಚಾರ್ಯನು ಗುರುವರ ಪಾವನ ಚರಣದಲ್ಲಿ ಪುನಃ ನಮಸ್ಕರಿಸಿದನು. ಶಿಷ್ಯವರ್ಯನಾದ ಸುರೇಶ್ವರನು ಈ ಪರಿಯಾಗಿ ವಿಜ್ಞಾಪಿಸಲು ಮಹೇಶ್ವರನು ಆತನ ಮನೋಭಾವವನ್ನು ತಿಳಿದು, ಎಲೈ ಪ್ರಿಯ ಶಿಷ್ಯನೇ, ನನ್ನಿಂದ ವಿರಚಿತವಾದ ಬ್ರಹ್ಮಸೂತ್ರ ಭಾಷ್ಯವು ಲೋಕವಿದಿತವಾಗುವಂತೆ ವಿಸ್ತಾರವಾದ ಟೀಕೆಯನ್ನು ನೀನು ವಿರಚಿಸಿ ಈ ಲೋಕದಲ್ಲಿ ಶಾಶ್ವತವಾದ ನಿರ್ಮಲ ಕೀರ್ತಿಯನ್ನು ಪಡೆಯುವವನಾಗೆಂದು ಕಮಲಜಾಂಶಿಭೂತನಾದ ಸುರೇಶ್ವರನಿಗೆ ಅಪ್ಪಣೆಯನ್ನಿತ್ತನು. ತನ್ನ ಮನೋಗತದಂತೆಯೇ ಗುರುವರನು ವಾರ್ತಿಕ ರಚನೆಗೆ ತನಗೆ ಅನುಜ್ಞೆಯನ್ನು ಕೊಡಲು ಸಂತೋಷಭರಿತನಾದ ಸುರೇಶ್ವರನು, ಮಹಾನುಭಾವನಾದ ಗುರುವೇ, ಪುಣ್ಯಪಾದನಾದ ನಿನ್ನಿಂದ ವಿರಚಿಸಲ್ಪಟ್ಟ ಸ್ವಯಮೇವ ಪ್ರಕಾಶಮಾನವಾದ ಭಾಷ್ಯಕ್ಕೆ ವಾರ್ತಿಕವನ್ನು ವಿರಚಿಸಲು ಅಲ್ಪಜ್ಞನಾದ ನಾನು ಎಷ್ಟು ಮಾತ್ರವೂ ಅರ್ಹನಲ್ಲವಾದಾಗ್ಯೂ ನಿನ್ನ ಪವಿತ್ರವಾದ ಪಾದ ಕಮಲಗಳ ಕೃಪಾದೃಷ್ಟಿಯ ಸಮರ್ಥತೆಯಿಂದ ನಾನು ಅರಿತಿರುವ ಮಟ್ಟಿಗೆ ಭಾಷ್ಯ ವಾರ್ತಿಕವನ್ನು ರಚಿಸಿ ಭಗವತ್ ಸನ್ನಿಧಾನದಲ್ಲಿ ಸಮರ್ಪಿಸಿ ಧನ್ಯನಾಗುವೆನೆಂದು ವಿಜ್ಞಾಪಿಸಿ ಅಭಿವಂದಿಸಿ ಅನುಜ್ಞೆಯನ್ನು ಪಡೆದು ಗುರು ಸನ್ನಿಧಾನದಿಂದ ಬೀಳ್ಕೊಂಡನು. ಈ ವಿಧವಾಗಿ ಬ್ರಹ್ಮನು ಗುರುವರಿಯನಿಂದ ಅನುಜ್ಞೆಯನ್ನು ಪಡೆದು ಹೊರಟು ಹೋದ ತರುವಾಯ, ಶೌನಕ ಮುನಿಯೇ ಕೇಳು, ಪದ್ಮಪಾದಾಚಾರ್ಯನ ಶಿಷ್ಯರ ಮತ್ತು ಸತೀರ್ಥ್ಯರ ಗುಂಪಿನಲ್ಲಿ ಪ್ರಮುಖರಾದ ಚಿತ್ಸುಕನೇ ಮೊದಲಾದವರು ಗುರು ಶಂಕರ ಸನ್ನಿಧಾನವನ್ನು ಸೇರಿ ಉತ್ತಮೋತ್ತಮವಾದ ಗುರುಪಾದ ಪದ್ಮಗಳಲ್ಲಿ ನಮಸ್ಕರಿಸಿ ಭಕ್ತಿಯಿಂದ ತಮ್ಮ ಕೈಗಳನ್ನು ತಲೆಯ ಮೇಲೆ ಧರಿಸಿಕೊಂಡು ಪುನಃ ಪುನಃ ಪರಮಗುರುವಿಗೆ ನಮಸ್ಕರಿಸುತ್ತಾ ಕೇವಲ ವಿನಯೋಪೇತರಾಗಿ ದೈನ್ಯ ಭಾವದಿಂದ ಗುರುಶ್ರೇಷ್ಠನಲ್ಲಿ ಈ ಪರಿಯಾಗಿ ವಿಜ್ಞಾಪಿಸಿಕೊಂಡರು. ಶರಣಾಕ್ರಾಂತರಾದ ಭಕ್ತಜನರ ಮನಸ್ಸೆಂಬ ಕಮಲವನ್ನು ವಿಸ್ತರಿಸುವುದರಲ್ಲಿ ಸೂರ್ಯ ಸ್ವರೂಪನು, ಪಾರಲೌಕಿಕವಾದ ಮೋಕ್ಷ ಮಾರ್ಗದಲ್ಲಿಯೇ ದೃಷ್ಟಿಯುಳ್ಳ ಸನ್ಯಾಸಿಗಳಲ್ಲಿ ಶ್ರೇಷ್ಠನು, ಪರಮ ಪವಿತ್ರವಾದ ಪಾದಕಮಲಗಳನ್ನು ಅನನ್ಯ ಶರಣರಾಗಿ ಆಶ್ರಯಿಸಿರುವ ಶಿಷ್ಯ ಜನರ ಸಕಲೇಷ್ಟಾರ್ಥ ಪ್ರದಾಯಕನು, ಸಮೀಚೀನವಾದ ಎಲ್ಲ ದಿಕ್ಕುಗಳ ಕೊನೆಯವರೆಗೂ ವ್ಯಾಪಿಸಿದ ಶ್ರೇಷ್ಠವಾದ ಯಶಸ್ಸಿನಿಂದ ನಿಬಿಡಿತರಾದ ಶುಭ್ರ ಚರಿತ್ರನು, ಸಾಕ್ಷಾತ್ ಪರಮೇಶ್ವರ ಸ್ವರೂಪನು, ನಮ್ಮಗಳ ಗುರುವಿಗೆ ಗುರುವೂ ಆದ ಮಹಾನುಭಾವನೆ, ಶಿಷ್ಯ ಸಮೂಹದ ವಿಜ್ಞಾಪನೆಯನ್ನು ಲಾಲಿಸು. ಜಗದ್ಗುರುವೇ, ಲೋಕಹಿತಾರ್ಥವಾಗಿ ಮಹಾತ್ಮನಾದ ಬಾದರಾಯಣ ಮುನಿಯಿಂದ ಅನುಗ್ರಹಿಸಲ್ಪಟ್ಟ ಘನವಾದ ಶಾರೀರಕ ಸೂತ್ರಕ್ಕೆ ಪೂಜ್ಯಪಾದರಾದ ತಾವು ವಿರಚಿಸಿರುವ ದಿವ್ಯವಾದ ಭಾಷ್ಯಕ್ಕೆ ಯೋಗ್ಯವಾದ ವಾರ್ತಿಕವನ್ನು ವಿರಚಿಸಲು ವಿಶ್ವರೂಪಾಚಾರ್ಯನಿಗೆ ತಾವು ಅಪ್ಪಣೆಯನ್ನು ಕೊಟ್ಟಿರುವಿರಿ. ಈ ಪ್ರಪಂಚಕ್ಕೆ ಮೋಕ್ಷದಾಯಕವಾದ ಜ್ಞಾನಮಾರ್ಗವನ್ನು ಬೋಧಿಸುತ್ತಲಿರುವ ಘನತರವಾದ ಭಾಷ್ಯಕ್ಕೆ ವಾರ್ತಿಕವನ್ನು ಯಾರು ನಿರಂತರದಲ್ಲಿಯೂ ಕರ್ಮಭ್ರಾಂತನಾಗಿರುವನೋ ಅವನು ವಿರಚಿಸಲು ಹೇಗೆ ಸಾಧ್ಯವಾಗುವುದು ಎಂಬ ಚಿಂತೆಯು ನಮ್ಮನ್ನು ಬಹಳವಾಗಿ ಬಾಧಿಸುತ್ತಲಿರುವುದು.
ಪಿತ್ತ ಭ್ರಮಣೆಯಿಂದೊಡಗೂಡಿದ ಮನುಷ್ಯನು ಲೋಕವೇ ಸುತ್ತುತ್ತಲಿರುವುದೆಂದು ಭಾವಿಸುವಂತೆ ಕರಣಗಳು ಮಾಡುತ್ತಲಿರುವ ಕರ್ಮಗಳನ್ನು ತಾನು ಮಾಡುತ್ತಲಿರುವೆನೆಂದು ಭ್ರಮಿಸಿ ಭೂತಕಾಲದಲ್ಲಿ ಮಾಡಲ್ಪಟ್ಟ ಕರ್ಮಗಳು ವರ್ತಮಾನ ಕಾಲದ ಕರ್ಮಗಳಿಗೆ ಕಾರಣವಾಗಿಯೂ ವರ್ತಮಾನದ ಕರ್ಮಗಳು ಭವಿಷ್ಯತ್ ಕಾಲದ ಕರ್ಮಗಳಿಗೆ ಬೀಜವಾಗಿಯೂ ಇರಲು ಅತಿರಿಂದ್ರಿಯಗಳಿಂದ ಆಚರಿಸಲ್ಪಡುವ ಕರ್ಮಗಳಿಗೆ ಸೇವಕನಾಗಿ ಆಚರಿಸಲ್ಪಟ್ಟ ಕರ್ಮ ಬಂಧನದ ವಾಸನೆಯು ತಪ್ಪದೆ ಪ್ರತಿಫಲಾಪೇಕ್ಷೆಯಿಂದ ಕರ್ಮಗಳನ್ನಾಚರಿಸುತ್ತಾ ನಶ್ವರವಾದ ಸ್ವರ್ಗಾದಿ ಅಲ್ಪ ಭೋಗಗಳಿಗಾಗಿ ಮರುಳಾದ ಕರ್ಮಪರನು ಕರ್ಮಬಂಧನ ಮೋಚಕವಾದ ನಿವೃತ್ತಿ ಮಾರ್ಗದ ರಹಸ್ಯವನ್ನು ಹೇಗೆ ತಿಳಿಯಬಲ್ಲನು? ಅಂತಹ ಕರ್ಮಪರನು ಜ್ಞಾನಭಾಗವನ್ನು ಹೇಗೆ ಬೋಧಿಸಬಲ್ಲನು? ಅಪವರ್ಗದ ಗಂಧವಿಲ್ಲದೆ ಸ್ವರ್ಗಭೋಗವನ್ನು ಬಯಸಿ ಹೋಮಾದಿ ಕರ್ಮಗಳನ್ನು ಆಚರಿಸಿ ಸಾರ್ವಕಾಲದಲ್ಲಿಯೂ ಕಾಮಿನಿಯಾದ ಪತ್ನಿಯೊಡಗೂಡಿ ಬ್ರಹ್ಮೀಭೂತನಾದ ಸನ್ಯಾಸಿಯನ್ನು ಧಿಕ್ಕಾರ ಮಾಡಿ ಜೈಮಿನಿ ಮಹರ್ಷಿಯ ಮನೋಗತವು ಕರ್ಮಫಲವಾದುದೇ ವಿನಃ ಬೇರೆಯಲ್ಲವೆಂದು ವಾದಿಸಿ ಪ್ರೀತಿಯಿಂದ ಕರ್ಮಕ್ಲೇಶದಲ್ಲಿ ಮುಳುಗಿ ಹೋಗಿದ್ದವನು ಸರ್ವೋತ್ತಮವಾದ ಸೂತ್ರಭಾಷ್ಯಕ್ಕೆ ಹೇಗೆ ವಾರ್ತಿಕವನ್ನು ರಚಿಸಬಲ್ಲನು? ಕರ್ಮ ಮಾರ್ಗವೇ ಉತ್ತಮವಾದುದೆಂದು ಪ್ರತಿಭಟಿಸಿ ವಾದದಲ್ಲಿ ಪರಾಜಿತನಾಗಿ ಮನಸ್ಸಿನಲ್ಲಿ ಖೇದಪಡುತ್ತಾ ಯತ್ನವಿಲ್ಲದೆ ಸನ್ಯಾಸ ಧರ್ಮವನ್ನು ಅವಲಂಬಿಸುತ್ತಲಿದ್ದಾಗ್ಯೂ ಪೂರ್ವಕರ್ಮ ವಾಸನೆಯು ಬಿಡದಿರುವ ವೇದ ಜಡನಾದವನು ವಾರ್ತಿಕವನ್ನು ವಿರಚಿಸಲು ಅಂತಹ ಟೀಕೆಯ ಕರ್ಮಮಾರ್ಗವನ್ನೇ ಬೋಧಿಸುವುದಲ್ಲದೆ ನಿವೃತ್ತಿ ಮಾರ್ಗವನ್ನು ಬೋಧಿಸಲಾರದೆಂಬ ದುರಂತವಾದ ಚಿಂತೆಯು ನಮಗಿರುವುದು. ಪೂರ್ವದಲ್ಲಿ ಒಂದಾವರ್ತಿ ಗಂಗಾ ನದಿಯ ಉತ್ತರ ಕೂಲದಲ್ಲಿ ತಾವು ಇದ್ದು ಸನಂದನಾಚಾರ್ಯನನ್ನು ಕರೆಯಲು ತಮ್ಮ ಆಜ್ಞೆಯನ್ನು ಲಾಲಿಸಿದ ಒಡನೆಯೇ ಗುರುವ ಮಾರ್ಗವನ್ನು ಗಮನಿಸದೆ ಗಂಗಾನದಿಯ ಮಡುವಿನಲ್ಲಿ ಆತನು ಇಳಿದು ಬರುತ್ತಿರಲು ಆತನಲ್ಲಿರುವ ಅಸದೃಶವಾದ ಗುರುಪಾದ ಭಕ್ತಿಗೆ ಮೆಚ್ಚಿ ದೇವಗಂಗೆಯು ಪ್ರತಿ ಹೆಜ್ಜೆಗೂ ಕಮಲಗಳನ್ನು ನೀಡಲು ಕಮಲ ಪಂಕ್ತಿಗಳ ಮೇಲೆ ನಡೆದು ಬಂದು ತಮ್ಮ ಸನ್ನಿಧಿಯನ್ನು ಸೇರಿದ ಸನಂದನನಿಗೆ ತಾವು ಪದ್ಮಪಾದ ನಾಮವನ್ನು ಅನುಗ್ರಹಿಸಿರುವಿರಿ. ತಮ್ಮ ಪ್ರಿಯ ಶಿಷ್ಯನಾದ ಪದ್ಮಪಾದಾಚಾರ್ಯನು ಬ್ರಹ್ಮಸೂತ್ರ ಭಾಷ್ಯಕ್ಕೆ ವಾರ್ತಿಕವನ್ನು ರಚಿಸಿದಲ್ಲಿ ಅದು ಜಗತ್ತಿಗೆ ಉತ್ತಮವಾದ ಜ್ಞಾನಮಾರ್ಗವನ್ನು ಬೋಧಿಸುತ್ತಾ ವಿಶೇಷವಾದ ಯಶಸ್ಸನ್ನು ಪಡೆದು ಪ್ರಕಾಶಿಸುವುದು. ಪರಮಗುರುವೇ, ಸೇವಕರಾದ ನಮ್ಮ ಈ ವಿಜ್ಞಾಪನೆಯನ್ನು ಘನಚಿತ್ತಕ್ಕೆ ತಂದುಕೊಳ್ಳಬೇಕೆಂದು ಅವರುಗಳೆಲ್ಲರೂ ಗುರುಚರಣಾರವಿಂದದಲ್ಲಿ ನಮಸ್ಕರಿಸಿದರು. ಈ ಪ್ರಕಾರ ಚಿತ್ಸುಖಾದಿಗಳು ಗುರುವರಿಯನಿಗೆ ವಿಜ್ಞಾಪಿಸುತ್ತಲಿರುವ ಸಮಯದಲ್ಲಿ ಬ್ರಾಹ್ಮಣೋತ್ತಮನಾದ ಪದ್ಮಪಾದಮುನಿಯು ಅಲ್ಲಿಗೆ ಬಂದು ಯತಿ ಚಕ್ರವರ್ತಿಗೆ ನಮಸ್ಕರಿಸಿ ಎದ್ದು ಕರಗಳನ್ನು ಜೋಡಿಸಿ ಮಹಾನುಭಾವರಾದ ತಮ್ಮಿಂದ ವಿರಚಿಸಲ್ಪಟ್ಟಿರುವ ಶಾರೀರಕ ಸೂತ್ರ ಭಾಷ್ಯ ವಾರ್ತಿಕವನ್ನು ಸರ್ವಸಮ್ಮತವಾಗಿ ವಿರಚಿಸುವ ಯೋಗ್ಯತೆಯು ಮಹಾಜ್ಞಾನಿಯಾದ ಹಸ್ತಾಮಲಕ ಆಚಾರ್ಯನಲ್ಲಿ ಇರುವುದೆಂದು ವಿನಯದಿಂದ ವಿಜ್ಞಾಪಿಸಿದನು.
ಹೀಗೆ ಶಿಷ್ಯ ಮಂಡಲಿಯು ಪದ್ಮಪಾದಾಚಾರ್ಯನು ವಾರ್ತಿಕವನ್ನು ವಿರಚಿಸಲೆಂತಲೂ ಆತನು ಹಸ್ತಾಮಲಕನು ರಚಿಸಬೇಕೆಂತಲೂ ವಿಜ್ಞಾಪಿಸುವುದನ್ನು ಶ್ರೀ ಶಂಕರನು ಲಾಲಿಸಿ ಮನಸ್ಸಿನಲ್ಲಿ ನಗುತ್ತಾ ಸಕಲರನ್ನು ಕುರಿತು, ಕೇಳಿರೈ ಶಿಷ್ಯವರ್ಯರುಗಳಿರ ಎಂದು ಈ ಪ್ರಕಾರ ಹೇಳಿದನು. ಪೂರ್ವದಲ್ಲಿ ಯಮುನಾ ನದಿಯ ತೀರದಲ್ಲಿ ಸದಾಚಾರ ಸಂಪನ್ನನಾದ ಒಬ್ಬ ಸಿದ್ಧ ಪುರುಷನು ನವವಿಧ ಭಕ್ತಿ ಭಾವದಿಂದೊಡಗೂಡಿ ಪರಮೇಶ್ವರ ಪದಾರವಿಂದವನ್ನು ಭಜಿಸುತ್ತಾ ನಿಯಮದಿಂದ ತಪವನ್ನು ಆಚರಿಸುತ್ತಲಿದ್ದನು. ಆ ಸಮಯದಲ್ಲಿ ಒಬ್ಬ ಬ್ರಾಹ್ಮಣ ಸ್ತ್ರೀಯು ತನ್ನ ಗಂಡು ಮಗುವಿನೊಡನೆ ಅಲ್ಲಿಗೆ ಬಂದು ಸಿದ್ಧ ಪುರುಷನ ಮುಂದೆ ಮಗುವನ್ನು ಬಿಟ್ಟು ಆತನಿಗೆ ಕೈಮುಗಿದು, ಎಲೈ ತಪಸ್ವಿಯೇ, ನಾನು ನದಿಯಲ್ಲಿ ಸ್ನಾನವನ್ನು ಆಚರಿಸಿ ಬರುವವರೆಗೂ ಈ ನನ್ನ ಮಗುವನ್ನು ರಕ್ಷಿಸುತ್ತಲಿರಬೇಕೆಂದು ಪ್ರಾರ್ಥಿಸಿ ಸೂರ್ಯಪುತ್ರಿಯಾದ ಯಮುನೆಯನ್ನು ಆಕೆಯು ಸ್ನಾನಾರ್ಥವಾಗಿ ಸೇರಿದಳು. ಅತ್ತ ಬ್ರಾಹ್ಮಣ ವನಿತೆಯು ಸ್ನಾನಾರ್ಥವಾಗಿ ನದಿಯನ್ನು ಸಾರಲು ಸಿದ್ಧಪುರುಷನು ತಪಸ್ಸಿನಲ್ಲಿರಲು ಇತ್ತ ಮಗುವು ಆಡುತ್ತಾ ನದಿಯ ಸಮೀಪಕ್ಕೆ ಹೋಗಿ ಪ್ರಮಾದವಾಗಿ ನೀರಿನಲ್ಲಿ ಬಿದ್ದು ಮೃತಿಯನ್ನು ಹೊಂದಿತು. ಮತ್ತೆ ಬ್ರಾಹ್ಮಣ ಸ್ತ್ರೀಯು ಹಿಂತಿರುಗಿ ಬಂದು ಮರಣವನ್ನು ಹೊಂದಿದ ತನ್ನ ಮಗುವನ್ನು ಕಂಡು ವಿಶೇಷವಾಗಿ ಪ್ರಲಾಪಿಸುತ್ತಿರಲು ಯೋಗಿಯು ಆಕೆಯನ್ನು ಕಂಡು ಮನಮರುಗಿ ದಯಾ ಸಮನ್ವಿತನಾದನು. ತರುವಾಯ ಆ ಸಿದ್ಧಪುರುಷನು ಪರಕಾಯ ಪ್ರವೇಶ ಶಕ್ತಿಯಿಂದ ತನ್ನ ದೇಹವನ್ನು ತೊರೆದು ತತ್ಕ್ಷಣವೇ ಮೃತ ಶಿಶುವಿನ ದೇಹದಲ್ಲಿ ಪ್ರವೇಶಿಸಲು ಮಗುವು ಎದ್ದು ಬಂದಿತು. ತಾಯಿಯು ಸಂತೋಷಭರಿತೆಯಾದಳು. ಈ ಪ್ರಕಾರ ಯಾವ ಮಗುವಿನ ಶರೀರದಲ್ಲಿ ಸಿದ್ಧಪುರುಷನು ಪ್ರವೇಶಿಸಿ ಅಲ್ಲಿಯೇ ನಿಂತನೋ ಆ ಮಗುವೇ ಈ ಹಸ್ತಾಮಲಕ ನಾಮದಿಂದ ಈಗ ಪ್ರಕಾಶಿಸುತ್ತಲಿರುವನೆಂದು ಶ್ರೀ ಶಂಕರನು ವಿವರಿಸಿದನು. ಎಲೈ ಶಿಷ್ಯರುಗಳಿರ, ಹಸ್ತಾಮಲಕನು ಸಕಲ ವೇದಶಾಸ್ತ್ರ ಪುರಾಣ ಮೀಮಾಂಸಾದಿಗಳನ್ನು ಸಂಪೂರ್ಣವಾಗಿ ಅರಿತಿರುವ ಪಂಡಿತೋತ್ತಮನು. ಆದಾಗ್ಯೂ ಆತನ ಚಿತ್ತ ವೃತ್ತಿಯು ಲೌಕಿಕ ವ್ಯವಹಾರ ಸಂಪರ್ಕವನ್ನು ಹೊಂದದೆ ಸರ್ವದಾ ಸಮಾಧಿಸ್ಥಿತಿಯಲ್ಲಿ ಇರುವುದರಿಂದ ಭಾಷ್ಯಕ್ಕೆ ಟೀಕೆಯನ್ನು ವಿವರಿಸುವುದು ಆತನಿಂದ ಆಗಲಾರದು. ಹಿಂದೆ ಸರಸ್ವತೀ ದೇವಿಯ ಸಾಕ್ಷಿಯಲ್ಲಿ ನನ್ನೊಡನೆ ನ್ಯಾಯಯುಕ್ತವಾಗಿ ವಾದ ಮಾಡಿ ವಾದ ಪ್ರಸಂಗದಲ್ಲಿಯೇ ಸಕಲ ತತ್ವಾರ್ಥಗಳನ್ನು ಸಾಂಗವಾಗಿ ತಿಳಿದು ಸರ್ವಜ್ಞನಾಗಿ ಗೃಹಸ್ಥಾಶ್ರಮವನ್ನು ವೈರಾಗ್ಯದಿಂದಲೇ ತ್ಯಜಿಸಿ ಯತಿಯಾಗಿರುವ ಸುರೇಶ್ವರಾಚಾರ್ಯನು ಸೂತ್ರಭಾಷ್ಯಕ್ಕೆ ಯುಕ್ತವಾದ ವ್ಯಾಖ್ಯಾನವನ್ನು ವಿರಚಿಸಲು ಸಂಪೂರ್ಣ ಸಮರ್ಥತೆಯಿಂದ ಒಡಗೂಡಿರುವನು. ಆದಾಗ್ಯೂ ಬಹುಜನಗಳಿಗೆ ಸಮ್ಮತವಲ್ಲದ ಕಾರ್ಯವನ್ನು ನಾನು ಆಚರಿಸೆನು. ಆದುದರಿಂದ ಭಾಷ್ಯಕ್ಕೆ ದೀಪಿಕೆಯನ್ನು ಸುರೇಶ್ವರಾಚಾರ್ಯನು ರಚಿಸುವ ಮಾತು ನಿಂತು ಹೋಯಿತು. ಪದ್ಮಪಾದಾಚಾರ್ಯನೇ ನಿಮ್ಮ ಎಲ್ಲರ ಇಷ್ಟವಿದ್ದಂತೆ ಸೂತ್ರಭಾಷ್ಯ ವಾರ್ತಿಕವನ್ನು ವಿರಚಿಸಲಿ ಎಂದು ಗುರುವರನು ನೇಮವಿತ್ತನು.
ಈ ಪರಿಯಾಗಿ ಹೇಳಿ ಸರ್ವರನ್ನು ಕಳುಹಿಸಿ ಶಂಕರ ಯತೀಶ್ವರನು ಸುರೇಶ್ವರಾಚಾರ್ಯನನ್ನು ಅಂತರಂಗವಾಗಿ ಕರೆದು ಮಧುರವಾದ ಮಾತುಗಳಿಂದ ಆತನನ್ನು ಕರೆತು ಕರೆತು ಭ್ರಾಂತಿಯೇ ಮೊದಲಾದ ವಿಕಾರಗಳಿಂದ ದೂರನಾದ ಪ್ರಿಯ ಶಿಷ್ಯನೇ, ನೀನು ಸೂತ್ರಭಾಷ್ಯಕ್ಕೆ ವಿಶೇಷವಾದ ವಾರ್ತಿಕವನ್ನು ವಿರಚಿಸುವುದು ಹಾಗಿರಲಿ, ನಾನು ಹೇಳುವುದನ್ನು ಕೇಳು ಎಂದನು. ಸುರೇಶ್ವರನೇ, ನಿನ್ನ ಸ್ವಕೀಯವಾದ ಸಿದ್ಧಾಂತವನ್ನು ಸ್ಥಾಪಿಸುವ ಸ್ವತಂತ್ರವಾದ ಗ್ರಂಥವನ್ನು ರಚಿಸುವವನಾಗು. ಇದಕ್ಕೆ ಲೋಕದಲ್ಲಿ ವಿಶೇಷವಾದ ಯಶಸ್ಸು ಲಭಿಸುವುದು. ಈ ಭಾಗದಲ್ಲಿ ಸಂಶಯ ಬೇಡ ಎಂದು ಶಂಕರನು ಅನುಗ್ರಹಿಸಲು ಸುರೇಶ್ವರನು ಅದಕ್ಕೆ ಒಪ್ಪಿ ಗುರುಚರಣಾರವಿಂದಗಳಿಗೆ ನಮಸ್ಕರಿಸಿ ಹೊರಟು ಹೋದನು. ತರುವಾಯ ಗುರುವಾಜ್ಞೆಯ ಪ್ರಕಾರ ಸುರೇಶ್ವರಾಚಾರ್ಯನು ನೈಷ್ಕರ್ಮ್ಯ ಸಿದ್ಧಿ ಎಂದು ಹೆಸರಿಟ್ಟು ದಿವ್ಯವಾದ ವೇದಾಂತ ಗ್ರಂಥವೊಂದನ್ನು ವಿರಚಿಸಿ ಶಂಕರ ಗುರು ಸನ್ನಿಧಾನಕ್ಕೆ ಬಂದು ಭಕ್ತಿಯಿಂದ ನಮಸ್ಕರಿಸಿ ಲಲಿತವಾಗಿಯೂ ವಿಶೇಷಾರ್ಥ ಗರ್ಭಿತವಾಗಿಯೂ ಇರುವ ಉದ್ದಾಮ ಗ್ರಂಥವನ್ನು ಸಮರ್ಪಿಸಿ ಕೈಮುಗಿದು ನಿಂತನು. ಸರ್ವೋತ್ಕೃಷ್ಟವಾದ ವೇದಾಂತ ಸಿದ್ಧಾಂತ ವಾಕ್ಯಗಳನ್ನು ಬೋಧಿಸುವ ಉತ್ತಮೋತ್ತಮವಾದ ಸುಜ್ಞಾನ ಮಾರ್ಗದ ವಿವರಣೆಯನ್ನು ಮತ್ತು ದಿವ್ಯವಾದ ನಿವೃತ್ತಿ ಮಾರ್ಗವನ್ನು ಅವಲಂಬಿಸಿದ ಪುಣ್ಯಶಾಲಿಗಳಿಗೆ ದೊರೆಯುವ ಅಪಾರವಾದ ಸಂಪತ್ತಿನ ವಿವರಣೆಯನ್ನು, ಮೋಕ್ಷೈಕ ಹೇತುವಾದ ಸನ್ಯಾಸಾಶ್ರಮದ ನಿಯಮದ ಮಹಿಮೆಯನ್ನು, ಮೋಕ್ಷ ವಿಧಾನಗಳನ್ನು ಸಹ ಮಂಡನ ಮಿಶ್ರ ಪಂಡಿತಾಗ್ರಣಿಯಿಂದ ವಿರಚಿಸಲ್ಪಟ್ಟ ನೈಷ್ಕರ್ಮ್ಯ ಸಿದ್ಧಿ ನಾಮಕ ಗ್ರಂಥವು ಸರ್ವದಾ ವಾಚಕರಿಗೆ ಬೋಧಿಸುವುದು. ಹೀಗೆ ಸುರೇಶ್ವರಾಚಾರ್ಯನು ವಿರಚಿಸಿ ತಂದು ಸಮರ್ಪಿಸಿದ ದಿವ್ಯ ಗ್ರಂಥವನ್ನು ಅವಲೋಕಿಸಿ ಪರಮ ಸಂತೋಷಭರಿತನಾಗಿ ಶ್ರೀ ಭಗವತ್ಪಾದಾಚಾರ್ಯನು ಸುಪ್ರೀತನಾಗಿ ತೃಪ್ತಿಯಿಂದ ತಲೆದೂಗಿ ತನ್ನ ಉಳಿದ ಶಿಷ್ಯರನ್ನು ಕರೆದು ಗ್ರಂಥವನ್ನು ನೋಡಿರೆಂದು ಕೊಡಲು ಹಸ್ತಾಮಲಕಾದಿ ಸಕಲರೂ ಸಹ ಕೇವಲ ಕರ್ಮಮಾರ್ಗೈಕಪರನಾಗಿದ್ದು ತ್ಯಾಗಮಾರ್ಗವನ್ನು ಅವಲಂಬಿಸಿದ ಮಂಡನ ಮಿಶ್ರಾಚಾರ್ಯನಿಂದ ವಿರಚಿತವಾದ ನೈಷ್ಕರ್ಮ್ಯ ಸಿದ್ಧಿ ಗ್ರಂಥವನ್ನು ಅಮೂಲಾಗ್ರವಾಗಿ ಪರಿಶೀಲಿಸಿ ಪರಮಾಶ್ಚರ್ಯದಿಂದ ಸುರೇಶ್ವರಾಚಾರ್ಯನನ್ನು ಹೊಗಳಿದರು. ಸುರೇಶ್ವರಾಚಾರ್ಯನು ತಾನು ಶಂಕರಾಚಾರ್ಯ ವಿರಚಿತ ಸೂತ್ರಭಾಷ್ಯಕ್ಕೆ ಟೀಕೆಯನ್ನು ವಿರಚಿಸಬೇಕೆಂಬ ಅತ್ಯಂತ ಕುತೂಹಲದಲ್ಲಿದ್ದಾಗೆ ಅದಕ್ಕೆ ಅವಕಾಶವನ್ನು ಕೊಡದೆ ವಿಘ್ನವನ್ನು ಕಲ್ಪಿಸಿದವರ ವಿಷಯದಲ್ಲಿ ಅತೃಪ್ತಿಯೆಂದೊಡಗೂಡಿ ತನ್ನ ವಾರ್ತಿಕ ರಚನೆಗೆ ಮಾತ್ಸರ್ಯದಿಂದ ವಿಘ್ನವನ್ನುಂಟು ಮಾಡಿದವರು ಯಾರು ಸೂತ್ರಭಾಷ್ಯಕ್ಕೆ ಟೀಕೆಯನ್ನು ವಿರಚಿಸಿದಾಗ್ಯೂ ಆ ಟೀಕೆಯು ಜಗತ್ತಿನಲ್ಲಿ ಪ್ರಾಶಸ್ತ್ಯವನ್ನು ಹೊಂದದೆ ಜಾಗ್ರತೆಯಲ್ಲಿ ನಾಶವಾಗಲಿ ಎಂದು ತನ್ನ ಸಹಾಧ್ಯಾಯಿಗಳಿಗೆ ಶಾಪವನ್ನು ಕೊಟ್ಟನು.
ತರುವಾಯ ಗುರುವರೇಣ್ಯನು ಮತ್ತೆ ಮಂಡನ ಮಿಶ್ರನನ್ನು ಕರೆದು, ಎಲೈ ಸುರೇಶ್ವರಾಚಾರ್ಯನೇ, ಕೇಳು, ವೇದಗಳಲ್ಲಿ ನಾನು ಕೃಷ್ಣ ಯಜುರ್ವೇದವನ್ನು ಅಧ್ಯಯನ ಮಾಡಿರುವೆನು. ಜಗಚ್ಚಕ್ಷುವಾದ ಭಗವಾನ್ ಸೂರ್ಯದೇವನಿಂದ ಜಗದ್ಹಿತಾರ್ಥವಾಗಿ ಅನುಗ್ರಹಿಸಲ್ಪಟ್ಟಿರುವ ಶುಕ್ಲ ಯಜುರ್ವೇದವು ಕಾಣ್ವ ಶಾಖೋಕ್ತವಾಗಿ ನಿನ್ನಿಂದ ಗುರುಮುಖೇನ ಅಧ್ಯಯನ ಮಾಡಲ್ಪಟ್ಟಿರುವುದು. ಈ ಶುಕ್ಲ ಮತ್ತು ಕೃಷ್ಣ ಯಜುರ್ವೇದಗಳೆರಡಕ್ಕೂ ನಾನು ಅನುರಾಗದಿಂದ ಬೇರೆ ಬೇರೆಯಾದ ಭಾಷ್ಯಗಳನ್ನು ಬರೆದಿರುವೆನು. ನೀನು ಆ ಭಾಷ್ಯಗಳೆರಡಕ್ಕೂ ವಾರ್ತಿಕಗಳನ್ನು ವಿರಚಿಸಿ ಸೂರ್ಯ ಚಂದ್ರಮ ಪ್ರಭೆಯಿಂದ ವಿರಾಜಿಸುವ ವಿಶೇಷವಾದ ಕೀರ್ತಿಗೆ ಭಾಜನನಾಗೆಂದು ಅಗ್ನಿನೇತ್ರನಾದ ಪರಶಿವನು ಸುರೇಶ್ವರನಿಗೆ ನಿಯಮಿಸಿದನು. ಅನಂತರ ಪರಮೇಶ್ವರನ ಆಜ್ಞಾ ಪ್ರಕಾರ ಕಮಲ ಸಂಜಾತನು ಎರಡು ವಾರ್ತಿಕ ಗ್ರಂಥಗಳನ್ನು ವಿರಚಿಸಿ ತಂದು ಗುರುವರೇಣ್ಯನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ನಮಸ್ಕರಿಸಲು ಶರತ್ಕಾಲದ ಚಂದ್ರನಂತೆ ವಿರಾಜಿಸುವ ಗ್ರಂಥಗಳನ್ನು ಪರಿಶೀಲಿಸಿ ಬಹು ಸಂಭ್ರಮಾನ್ವಿತನಾಗಿ ಯತಿಕುಲ ಚೂಡಾಮಣಿಯು ಸುರೇಶ್ವರನನ್ನು ಕುರಿತು ಈ ಪರಿಯಾಗಿ ಹೇಳಿದನು. ಪ್ರಿಯ ಶಿಷ್ಯವರ್ಯನೇ, ನಿನ್ನಿಂದ ರಮಣೀಯವಾಗಿ ವಿರಚಿಸಲ್ಪಟ್ಟಿರುವ ಈ ಉಭಯ ಟೀಕಾ ಗ್ರಂಥಗಳಲ್ಲಿ ಒಂದು ವಿವರಣೆ ಎಂಬ ಹೆಸರಿನಿಂದಲೂ ಮತ್ತೊಂದು ವಾರ್ತೀಕವೆಂಬ ಹೆಸರಿನಿಂದಲೂ ಪ್ರಕಾಶಿಸುತ್ತಾ ಜಗತ್ತಿನಲ್ಲಿ ಶಾಶ್ವತವಾದ ಯಶಸ್ಸನ್ನು ಪಡೆಯಲಿ ಎಂದು ಪರಶಿವನು ಶಿಷ್ಯಶ್ರೇಷ್ಠನಿಗೆ ಪರಮಾನುಗ್ರಹವನ್ನು ಮಾಡಲು ಈ ವಿಧವಾಗಿ ಮಂಡನ ಮಿಶ್ರನು ಲೋಕವಿಶ್ರುತ ಕೀರ್ತಿಯಾಂತನು. ಇತ್ತ ಮಹಾತ್ಮನಾದ ಪದ್ಮಪಾದಾಚಾರ್ಯನು ಸರ್ವೋತ್ತಮವಾದ ಯತಿಕುಲ ಚಕ್ರವರ್ತಿಯಿಂದ ವಿರಚಿತವಾದ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಮಹೋತ್ತಮವಾದ ವಾರ್ತಿಕಗಳನ್ನು ವಿರಚಿಸಿ ಬಹು ಸಂಭ್ರಮದಿಂದ ಉತ್ತಮೋತ್ತಮವಾದ ನಿರ್ಮಲ ಯಶಸ್ಸನ್ನು ಪಡೆದಿರುವ ಮಹಾನುಭಾವನಾದ ಶ್ರೀ ಶಂಕರನ ಸನ್ನಿಧಿಗೆ ಬಂದು ವಿಧಿ ಪ್ರಕಾರ ನಮಸ್ಕರಿಸಿ ಕೈಮುಗಿಯುತ್ತಾ ವಿನಯೋಪೇತನಾಗಿ ಬಹುಮಧುರವಾದ ವಾಗ್ವಿಲಾಸದಿಂದ ಈ ಪ್ರಕಾರ ವಿಜ್ಞಾಪಿಸುತ್ತಿದ್ದನು. ಗುರುವರನೇ, ಲೋಕಾಲೋಕ ಪರ್ವತ ಪರ್ಯಂತರವಾದ ಲೋಕವನ್ನು ಆವರಿಸಿರುವ ಕತ್ತಲೆಯ ರಾಶಿಯನ್ನು ಭೇದಿಸಿ ಜಗತ್ತಿಗೆ ದಿವ್ಯವಾದ ಬೆಳಕನ್ನು ಅನುಗ್ರಹಿಸಿ ರಕ್ಷಿಸುವ ರವಿಮಂಡಲದೋಪಾದಿಯಲ್ಲಿ ಜಗತ್ತಿನ ಜನರ ಅಜ್ಞಾನ ರೂಪವಾದ ತಿಮಿರವನ್ನು ಹರಿಸಿ ಜ್ಞಾನರೂಪವಾದ ಪ್ರಭೆಯನ್ನು ಹರಡುವ ತಮ್ಮಿಂದ ರಚಿಸಲ್ಪಟ್ಟ ಜಗದ್ವಿಖ್ಯಾತವಾದ ಸೂತ್ರಭಾಷ್ಯವನ್ನು ಅಮೂಲಾಗ್ರವಾಗಿ ತಿಳಿದು ಅದಕ್ಕೆ ವಾರ್ತಿಕವನ್ನು ರಚಿಸಲು ಪಾಮರನಾದ ನನಗೆ ಯೋಗ್ಯತೆಯು ಹೇಗೆ ಬರುವುದು? ಆದಾಗ್ಯೂ ತಮ್ಮ ಅಸದೃಶವಾದ ಪಾವನ ಪಾದ ಪದ್ಮ ಕೃಪೆಯಿಂದ ಯಥಾಮತಿಯಾಗಿ ವಿರಚಿಸಿರುವೆನು. ಸದ್ಗುರುವೇ, ಭವದೀಯ ಕೃಪೆಯಿಂದ ವಾರ್ತಿಕವನ್ನು ಎರಡು ಭಾಗಗಳಾಗಿ ವಿರಚಿಸಿರುವೆನು. ಇವುಗಳಲ್ಲಿ ಪೂರ್ವಾರ್ಧ ಭಾಗವು ಪಂಚಪಾದಿಕೆ ಎಂಬ ಹೆಸರನ್ನು ಹೊಂದಿರುವುದು, ಉತ್ತರಾರ್ಧ ಭಾಗವು ವೃತ್ತಿ ಎಂಬ ನಾಮವನ್ನು ತಳೆದಿರುವುದು. ಇವುಗಳನ್ನು ತಮ್ಮ ಪಾವನವಾದ ಪಾದ ಪದ್ಮಗಳಲ್ಲಿ ಕುಸುಮ ಸಮರ್ಪಿಸುವೆನು ಎಂದು ಪದ್ಮಪಾದಾಚಾರ್ಯನು ಅತ್ಯಂತ ವಿನಯದಿಂದ ಶ್ರೀ ಶಂಕರನಿಗೆ ನಮಸ್ಕರಿಸಿ ಪುಸ್ತಕಗಳೆರಡನ್ನು ಭಕ್ತಿಯಿಂದ ಸಮರ್ಪಿಸಿ ಕೈಮುಗಿದು ನಿಂದಿರಲು ಚಂದ್ರಮೌಳಿಯು ಆಗ ತನ್ನ ಪ್ರಿಯ ಶಿಷ್ಯನಾದ ಸನಂದನನನ್ನು ಪ್ರೀತಿಯಿಂದ ಮೈದಡವಿ ಆತನಿಂದ ವಿರಚಿತವಾದ ಎರಡು ವಾರ್ತಿಕ ಗ್ರಂಥಗಳನ್ನು ವಿವರವಾಗಿ ಓದಿಸಿ ಆತನನ್ನು ಕುರಿತು ಈ ಪರಿಯಾಗಿ ಹೇಳಿದನು. ಬ್ರಾಹ್ಮಣೋತ್ತಮನಾದ ಪದ್ಮಪಾದನೆ, ಈ ವಾರ್ತಿಕ ದ್ವಯವನ್ನು ಸಾಂಗೋಪಾಂಗವಾಗಿ ವಿರಚಿಸಿ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಅಪಾರವಾದ ಕೀರ್ತಿಯನ್ನು ಇತ್ತಿರುವೆ. ಶರತ್ಕಾಲದ ಚಂದ್ರಮನ ದಿವ್ಯ ತೇಜಸ್ಸಿನಂತೆ ನಿರ್ಮಲವಾದ ಯಶಸ್ಸನ್ನು ನೀನು ಪಡೆದಿರುವೆ. ನಿನ್ನ ಯಶಸ್ಸಿಗೆ ವಾರ್ತಿಕ ರಚನೆಯು ವಿಜಯ ಭೇರಿನಾದವಾಯಿತೆಂದು ಶಂಕರನು ಅನುಗ್ರಹಿಸಿದನು. ಸನಂದನನೇ, ನೀನು ವಿರಚಿಸಿರುವ ಎರಡು ವಾರ್ತಿಕಗಳಲ್ಲಿ ಮೊದಲನೆಯದಾದ ಪಂಚಪಾದಿಕೆಯು ಲೋಕವಿಖ್ಯಾತವಾದ ಯಶಸ್ಸನ್ನು ಪಡೆದು ಚಿರಸ್ಥಾಯಿಯಾಗುವುದು. ಅದರಲ್ಲಿಯೂ ಮೊದಲಿನ ನಾಲ್ಕು ಸೂತ್ರಗಳಿಗೆ ನಾನು ಸಮ್ಮುದದಿಂದ ವಿರಚಿಸಿರುವ ಭಾಷ್ಯದ ಪೂರ್ಣ ಅಭಿಪ್ರಾಯವನ್ನು ವಿಶದವಾಗಿ ಬೋಧಿಸುವ ಟೀಕೆಯು ಅಪಾರವಾದ ಯಶಸ್ಸನ್ನು ಪಡೆಯುವುದೆಂದು ಸಕಲ ಲೋಕಾಧೀಶ್ವರೇಶ್ವರನಾದ ಶ್ರೀ ಶಂಕರ ಯತೀಶ್ವರನು ಅನುಗ್ರಹಿಸಿ ಮತ್ತೆ ಇಂತೆಂದನು. ಎಲೆ ಸನಂದನನೇ, ಕೇಳು. ಮುಂದೆ ದೇವಾಂಶ ಸಂಭೂತರಾದ ಕವಿಜನೋತ್ತಮರನೇಕರು ಭೂಮಿಯಲ್ಲಿ ಅವತರಿಸಿ ಮತ್ತೆ ಬ್ರಹ್ಮಸೂತ್ರ ಭಾಷ್ಯಕ್ಕೆ ದಿವ್ಯವಾದ ಟೀಕೆಗಳನ್ನು ವಿರಚಿಸುವರು. ಆಗ ನೀನು ಪ್ರಾರಬ್ಧ ಕರ್ಮ ವಾಸನೆಯಿಂದ ಈ ಲೋಕದಲ್ಲಿ ಮತ್ತೆ ಜನ್ಮವನ್ನು ಪಡೆದು ವಾಚಸ್ಪತಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುವೆ. ಹೀಗೆ ನೀನು ಮತ್ತೊಂದು ಜನ್ಮವನ್ನು ಪಡೆದು ಮತ್ತೆ ಲೋಕಹಿತಾರ್ಥವಾಗಿ ಬ್ರಹ್ಮಸೂತ್ರ ಭಾಷ್ಯಕ್ಕೆ ವಿಶದವಾಗಿ ಟೀಕೆಯನ್ನು ಸಂಭ್ರಮದಿಂದ ವಿರಚಿಸುವೆ. ನಿರ್ಮಲವಾದ ಬುದ್ಧಿಯುಳ್ಳ ವಿದ್ವಾಂಸರುಗಳು ಆ ನಿನ್ನ ಟೀಕೆಗೆ ಅನೇಕವಾದ ಭಾಷ್ಯಗಳನ್ನು ಬರೆಯುವರು. ಮತ್ತೆ ಆ ಭಾಷ್ಯಗಳಿಗೆ ಅನಂತವಾದ ವಿವರಣೆಗಳು ರಚಿಸಲ್ಪಡುವವು. ಈ ಪರಿಯಾಗಿ ಮುಂದಲ ಜನ್ಮದಲ್ಲಿ ಸಂಪ್ರೀತಿಯಿಂದ ವಾರ್ತಿಕವನ್ನು ಲೋಕವಿಖ್ಯಾತವಾಗಿರುವಂತೆ ನೀನು ವಿರಚಿಸುವವನಾಗುವೆ ಎಂದು ಭೂತನಾಥನಾದ ಶ್ರೀ ಶಂಕರ ಯತೀಶ್ವರನು ಪದ್ಮಪಾದಾಚಾರ್ಯನಿಗೆ ಅನುಗ್ರಹಿಸಿ ತರುವಾಯ ಉಳಿದ ಸಕಲ ಶಿಷ್ಯರನ್ನು ಕರೆದು ಪ್ರೇಮದಿಂದ ಈ ವಿಧವಾಗಿ ಹೇಳಿದನು. ಆನಂದಗಿರಿಯೇ ಪ್ರಮುಖರಾದ ಶಿಷ್ಯರುಗಳೆಲ್ಲರೂ ಪ್ರೇಮದಿಂದ ಕೇಳಿರಿ. ನೀವುಗಳೆಲ್ಲರೂ ನಿಮ್ಮ ನಿಮ್ಮ ಭಾವಕ್ಕೆ ತೋರಿದಂತೆ ಬೇರೆ ಬೇರೆಯಾದ ಅನೇಕ ಅದ್ವೈತ ವೇದಾಂತ ಗ್ರಂಥಗಳನ್ನು ವಿರಚಿಸಿ ಬ್ರಹ್ಮವಿದ್ಯಾ ಪ್ರಚಾರ ಮಾಡಿ ಭೂಲೋಕದಲ್ಲಿ ಅತ್ಯುತ್ತಮವಾದ ಯಶಸ್ಸನ್ನು ಗಳಿಸುವುದು ಎಂದು ಯತೀಶ್ವರನು ಕೃಪೆಯಿಂದ ಅಪ್ಪಣೆಯನ್ನು ಕೊಡಲು ಸಕಲ ಶಿಷ್ಯರು ಗುರುವರನ ಅಪ್ಪಣೆಯನ್ನು ವಿಶೇಷ ಗೌರವದಿಂದ ಪರಿಗ್ರಹಿಸಿದರು.
ಯಾವ ಯಾವ ದೇವತೆಗಳು, ದೇವಮುನಿಗಳು, ಸಿದ್ಧರು, ವಿದ್ಯಾಧರರೇ ಮೊದಲಾದವರು ಶ್ರೀ ಶಂಕರ ಪಾದಕಮಲ ಸೇವಾಸಕ್ತತೆಯಿಂದೊಡಗೂಡಿ ಮನುಷ್ಯ ರೂಪಿನಿಂದ ಭೂಲೋಕದಲ್ಲಿ ಅವತರಿಸಿ ಶ್ರೀ ಭಗವತ್ಪಾದಾಚಾರ್ಯವರಿಯ ಶಿಷ್ಯ ಮಂಡಳಿಯಲ್ಲಿ ಸೇರುವವರಾಗಿದ್ದರು. ಅವರುಗಳೆಲ್ಲರೂ ಗುರುವರನ ಆಜ್ಞಾಪ್ರಕಾರ ಅವರವರ ಯೋಗ್ಯತಾನುಸಾರವಾಗಿ ರಸಭರಿತವಾದ ಗ್ರಂಥಗಳನ್ನು ಬಹು ಸಂತೋಷದಿಂದ ವಿರಚಿಸಿದರು. ವೇದಗಳಲ್ಲಿ ಉಕ್ತವಾಗುವ ವಿಧಿಗಳನ್ನು ಅನುಸರಿಸುವವಾಗಿಯೂ ಮತ್ತು ಅನಂತವಾದ ವೇದಗಳ ತತ್ವಾರ್ಥಗಳೆಲ್ಲವನ್ನು ವಿವರಣೆಯಿಂದ ಬೋಧಿಸುವವಾಗಿಯೂ ಅಜ್ಞಾನ ರೂಪವಾದ ಕತ್ತಲೆಯನ್ನು ನಿರಂತರದಲ್ಲಿಯೂ ಪರಿಹರಿಸುವವಾಗಿಯೂ ಶಾಶ್ವತವಾದ ಸದ್ಗತಿಯನ್ನು ಮನುಷ್ಯನು ಪಡೆಯುವ ಉನ್ನತವಾದ ಮಾರ್ಗವನ್ನೇ ವಿವರಿಸುವವಾಗಿಯೂ ಸಕಲ ಕಾವ್ಯಗಳು ವಿರಾಜಿಸಿದವು. ಸಕಲ ನಿಗಮಗಳು ಏಕವಾಕ್ಯದಿಂದ ಆತ್ಮನು ಒಬ್ಬನೇ ಎಂದು ಸ್ತುತಿಸುತ್ತಲಿರುವ ಆತ್ಮನಿಗೆ ಅನೇಕತ್ವವನ್ನು ಕಲ್ಪಿಸುವ ಅಜ್ಞಾನಾಂಧಕಾರವನ್ನು ಸಂಪೂರ್ಣವಾಗಿ ಪರಿಹರಿಸಿ ಭಯಂಕರವಾದ ಭೇದ ಭಾವನೆಯನ್ನು ವಿವೇಕವೆಂಬ ಖಡ್ಗದಿಂದ ಪರಿಹರಿಸಿ ವಿಜ್ಞಾನವೆಂಬ ಅಪಾರವಾದ ಬೆಳಕನ್ನು ಕಲ್ಪಿಸಿ ಸಕಲ ಕಾವ್ಯಗಳು ಪರಿಶೋಭಿಸುತ್ತಲಿರುವವು. ಗುರುವರೇಣ್ಯನಾದ ಶ್ರೀ ಶಂಕರನು ತಮಗೆ ಸಂಪ್ರೀತಿಯಿಂದ ಬೋಧಿಸುವ ಅಪರಿಮಿತವಾದ ವೇದಾಂತ ಪರಮವಾಕ್ಯಗಳ ಮಹದ್ವಿಷಯಗಳನ್ನು ಸುಲಭವಾಗಿ ಬೋಧೆಯಾಗುವಂತೆ ವಿಸ್ತಾರಗೊಳಿಸುತ್ತಲೂ ಶ್ರೇಷ್ಠವಾದ ತತ್ವಾರ್ಥಗಳ ಸಾರವನ್ನು ವಿಶದಗೊಳಿಸುತ್ತಲೂ ಜೀವೇಶ್ವರೈಕ್ಯ ಭಾವನೆಯು ಸಹಜವಾದ ವೇದಾಂತ ರಹಸ್ಯಾರ್ಥವನ್ನು ಪ್ರಕಟಗೊಳಿಸುತ್ತಲೂ ಸುಜನ ಸಮೂಹಕ್ಕೆ ಗ್ರಂಥಗಳು ಉಪಕರಿಸುತ್ತಲಿರುವವು. ವೇದಗಳ ಮತ್ತು ವೇದಾಂಗಗಳ ಸಾರವನ್ನು ಹಿತಕರವಾಗಿ ಸಂಗ್ರಹಿಸಿ ಮೋಕ್ಷೈಕ ಮಾರ್ಗವನ್ನು ತಿಳಿದು ತನ್ಮಾರ್ಗದಲ್ಲಿ ರಚಿಸುವ ಅಸಾಧಾರಣ ರೀತಿಯನ್ನು, ಭೇದ ಭಾವನೆ ಎಂಬ ದುರ್ಭಾವನೆಯು ನಶಿಸುವ ವಿಧಾನವನ್ನು ಶಂಕರಾಚಾರ್ಯ ಶಿಷ್ಯರಿಂದ ರಚಿಸಲ್ಪಟ್ಟಿರುವ ಅದ್ವೈತ ಗ್ರಂಥಮಾಲೆಗಳು ನಿರಂತರದಲ್ಲಿಯೂ ಬೋಧಿಸುತ್ತಲಿರುವವು. ಈ ವಿಧವಾಗಿ ಪರಮಶ್ರೇಷ್ಠವಾದ ವೇದಾಂತ ವಾಕ್ಯಗಳ ಅರ್ಥಸಾರವನ್ನು ವಿವರಿಸುವ ಗ್ರಂಥಗಳನ್ನು ಸರ್ವರು ವಿರಚಿಸಿ ತಂದು ಗುರುಚರಣಾರವಿಂದದಲ್ಲಿ ಅರ್ಪಿಸಲು ಬಾಲ ಶಶಿಚೂಡನಾದ ಶ್ರೀ ಶಂಕರನು ಪ್ರೇಮದೃಷ್ಟಿಯಿಂದ ಶಿಷ್ಯರನ್ನು ನೋಡಿ ಅವರವರು ರಚಿಸಿರುವ ಗ್ರಂಥಗಳನ್ನು ಅವಲೋಕಿಸಿ ಈ ಗ್ರಂಥಗಳು ಜಗತ್ತಿನಲ್ಲಿ ಶಾಶ್ವತವಾದ ಯಶಸ್ಸನ್ನು ಪಡೆಯಲೆಂದು ಅನುಗ್ರಹಿಸಿದನು. ಲೋಕದಲ್ಲಿನ ತಿಮಿರ ರಾಶಿಯನ್ನು ಪರಿಹರಿಸಿ ಬೆಳಕನ್ನು ಅತಿಶಯವಾಗಿ ಕೊಡುವ ನಕ್ಷತ್ರ ಮಾಲೆಗಳಂತೆ ದ್ವೈತಾಂಧಕಾರವನ್ನು ಪರಿಹರಿಸಿ ದಿವ್ಯವಾದ ಅದ್ವೈತವೆಂಬ ಬೆಳಕನ್ನು ಪರಮಶಿವ ಯತಿಯ ಶಿಷ್ಯರಿಂದ ರಚಿಸಲ್ಪಟ್ಟ ಗ್ರಂಥಮಾಲೆಗಳು ಹರಡುತ್ತಲಿದ್ದವು. ಲೋಕವನ್ನು ವ್ಯಾಪಿಸುವ ಕತ್ತಲೆಯ ಮೊತ್ತವನ್ನು ತನ್ನ ಕಿರಣಗಳ ದೆಸೆಯಿಂದ ಪರಿಹರಿಸಿ ದ್ವಾದಶಾತ್ಮನಾದ ಸೂರ್ಯದೇವನು ಅಪಾರವಾದ ತೇಜಸ್ಸಿನಿಂದ ವಿರಾಜಿಸುವಂತೆ ಪರಶಿವನು ತನ್ನ ಶಿಷ್ಯರಿಂದ ರಚಿಸಲ್ಪಟ್ಟ ಅನಂತವಾದ ಗ್ರಂಥಗಳೆಂಬ ಕಿರಣಗಳಿಂದ ನೀರಸವಾದ ಭೇದಾಂಧಕಾರವನ್ನು ಪರಿಹರಿಸಿ ಪ್ರಕಾಶಿಸುತ್ತಲಿದ್ದನು. ಹೀಗೆ ಸಕಲ ದಿಗ್ದೇಶಗಳಲ್ಲಿಯೂ ಅದ್ವೈತ ವಿದ್ಯಾ ಪ್ರಚಾರವಾಗಿ ಭೇದ ಭಾವನೆಯು ಸಮಸ್ತ ಪ್ರದೇಶದಲ್ಲಿಯೂ ಅಡಗಿ ಹೋಯಿತು. ನಾನಾ ದೇಶಗಳಲ್ಲಿ ವಾಸ ಮಾಡುತ್ತಲಿರುವ ವಿದ್ವಾಂಸರುಗಳೆಲ್ಲರೂ ಈ ವಿಷಯವನ್ನು ತಿಳಿದು ಗುರು ಶಂಕರ ಸನ್ನಿಧಿಗೆ ಬಂದು ಯತಿವರನಿಗೆ ನಮಸ್ಕರಿಸಿ ಕೈಮುಗಿದು ಶ್ರೀ ಶಂಕರನನ್ನು ಸ್ತುತಿಸುತ್ತಲಿದ್ದರು. ದುರ್ಮತ ಧ್ವಂಸಕನೇ, ಸುಜ್ಞಾನೈಕ ಕಾರಣನೇ, ಭವಸಾಗರೋತ್ತಾರಕನೇ, ಮೋಕ್ಷಲಾಭಕ್ಕೆ ಕಾರಣ ಸ್ವರೂಪನೇ, ಗುರುವರ್ಯ ಶಂಕರನೇ, ಪರಮಗುರುವೇ, ಪರಮೇಷ್ಠಿ ಗುರುವೇ, ನಿನಗೆ ನಮಸ್ಕರಿಸುವೆವು. ಬ್ರಹ್ಮವಿದ್ಯಾ ಪ್ರಚಾರ ಕಾರ್ಯಕ್ಕೆ ಜಯವಾಗಲಿ ಎಂದು ಸುಜನ ಸಮೂಹವು ನಾನಾ ವಿಧವಾಗಿ ಸ್ತುತಿಸುತ್ತಿರಲು ತನ್ನ ಶಿಷ್ಯರಿಂದೊಡಗೂಡಿ ಸಕಲರಿಗೂ ದಿವ್ಯವಾದ ಅದ್ವೈತ ತತ್ವಾಮೃತವನ್ನು ಅನುಗ್ರಹಿಸುತ್ತಾ ನಿರಂತರವೂ ಬಹುಜನ ಶಿಷ್ಯರಿಂದ ಸಂಸೇವ್ಯನಾಗಿ ಶ್ರೀ ಶ್ರೀಕಂಠೇಶ್ವರ ಸ್ವರೂಪನಾದ ಯತಿಪುಂಗವನು ಶೃಂಗಗಿರಿಯಲ್ಲಿ ಆನಂದದಿಂದ ಎದ್ದನು. ಇದರೊಂದಿಗೆ 31ನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.